ಅವ್ರು ಯಾರು ಬೇಕೈತ್ರಿ ನಮಗ? ಇಷ್ಟ ಎಲ್ಲರ ಕರೋನಾ ಸತ್ಲಕ್ಕಿ ಬಾಳ್ರಿ ಅವರು. ನಮ್ಮ ಮೇಡಮ್ ಅವ್ರು ನಾವು ಬಂದಾರ ಅಂದ್ರೆ ಹನುಮಾನ್ ಇದು ಮಾಡೋದು. ನಮ್ಗೆ ಕೊಡೋದು ಬೇಡ, ತಗೊಳೋದು ಬೇಡ ನಮಗ.
ನಾವು 5 ವರ್ಷದಿಂದ ಕಾದವ್ರಿ.
5 ವರ್ಷದಿನ ಅವ್ರಿಗೆ ಹಿಂದೆ.
ನಾವು ಬೆಂಗಳೂರಲ್ಲಿ ನೋಡೋದ್ ಬೇಡ, ದಿಲ್ಲಿಯಲ್ಲಿ ನೋಡ್ಬೇಕಂತೇಳಿ ಆಸೆ ಪಟ್ಟವ್ರು ಇವತ್ತು ಆಸೆಗೆ ತಂದೆ ಇರ್ದಾರ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳ್ರಿ. ಒಂದ್ ಚಿಕ್ಕ ಮಕ್ಕಳ ನಾಮಕರಣಕ್ಕೆ ಸತ್ಯ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಸಿಲ್ರಿ ಅವರು. ಒಂದು ಅವ್ರಿಗೆ ಆಗುತ್ತೆ.
ಅವ್ರು ಯಾರು ಬೇಕೈತ್ರಿ ನಮಗ? ಇಷ್ಟ ಎಲ್ಲರ ಕರೋನಾ ಸತ್ಲಕ್ಕಿ ಬಾಳ್ರಿ ಅವರು. ನಮ್ಮ ಮೇಡಮ್ ಅವ್ರು ನಾವು ಬಂದಾರ ಅಂದ್ರೆ ಹನುಮಾನ್ ಇದು ಮಾಡೋದು. ನಮ್ಗೆ ಕೊಡೋದು ಬೇಡ, ತಗೊಳೋದು ಬೇಡ ನಮಗ.
ನಾವು 5 ವರ್ಷದಿಂದ ಕಾದವ್ರಿ.
5 ವರ್ಷದಿನ ಅವ್ರಿಗೆ ಹಿಂದೆ.
ನಾವು ಬೆಂಗಳೂರಲ್ಲಿ ನೋಡೋದ್ ಬೇಡ, ದಿಲ್ಲಿಯಲ್ಲಿ ನೋಡ್ಬೇಕಂತೇಳಿ ಆಸೆ ಪಟ್ಟವ್ರು ಇವತ್ತು ಆಸೆಗೆ ತಂದೆ ಇರ್ದಾರ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳ್ರಿ. ಒಂದ್ ಚಿಕ್ಕ ಮಕ್ಕಳ ನಾಮಕರಣಕ್ಕೆ ಸತ್ಯ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಸಿಲ್ರಿ ಅವರು. ಒಂದು ಅವ್ರಿಗೆ ಆಗುತ್ತೆ.
ಅವ್ರು ಯಾರು ಬೇಕೈತ್ರಿ ನಮಗ? ಇಷ್ಟ ಎಲ್ಲರ ಕರೋನಾ ಸತ್ಲಕ್ಕಿ ಬಾಳ್ರಿ ಅವರು. ನಮ್ಮ ಮೇಡಮ್ ಅವ್ರು ನಾವು ಬಂದಾರ ಅಂದ್ರೆ ಹನುಮಾನ್ ಇದು ಮಾಡೋದು. ನಮ್ಗೆ ಕೊಡೋದು ಬೇಡ, ತಗೊಳೋದು ಬೇಡ ನಮಗ.
ನಾವು 5 ವರ್ಷದಿಂದ ಕಾದವ್ರಿ.
5 ವರ್ಷದಿನ ಅವ್ರಿಗೆ ಹಿಂದೆ.
ನಾವು ಬೆಂಗಳೂರಲ್ಲಿ ನೋಡೋದ್ ಬೇಡ, ದಿಲ್ಲಿಯಲ್ಲಿ ನೋಡ್ಬೇಕಂತೇಳಿ ಆಸೆ ಪಟ್ಟವ್ರು ಇವತ್ತು ಆಸೆಗೆ ತಂದೆ ಇರ್ದಾರ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳ್ರಿ. ಒಂದ್ ಚಿಕ್ಕ ಮಕ್ಕಳ ನಾಮಕರಣಕ್ಕೆ ಸತ್ಯ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಸಿಲ್ರಿ ಅವರು. ಒಂದು ಅವ್ರಿಗೆ ಆಗುತ್ತೆ.